ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಪಾಂಡುರಂಗ ಅಂತ. ಆನೇಕಲ್ ತಾಲೂಕಿನ ಹೊಸರೋಡ್ ಬಳಿ ಇರುವಂತಹ ಶ್ರೀ ಚೆನ್ನಕೇಶ್ವರ ಪಬ್ಲಿಕ್ ಶಾಲೆಯಲ್ಲಿ ಈಗ 8ನೇ ತರಗತಿ ವ್ಯಾಸಂಗ ಮಾಡ್ತಿದ್ದಾನೆ. ಈತನು ಬಡ ಕುಟುಂಬದಲ್ಲಿ ಜನಿಸಿದ. ಈತನ ಕನಸು one time low investment, life long free current ಕೊಡುವಂತಹ ಆವಿಷ್ಕಾರವನ್ನು ಕಂಡುಹಿಡಿದಿದ್ದಾನೆ. ಬನ್ನಿ, ಎಲ್ಲಿ, ಯಾವಾಗ, ಏನೇನು ಪ್ರೈಸ್ ಗೆದ್ದಿದ್ದಾನೆ ಅನ್ನೋದನ್ನ ಇಂಚಿಂಚು ತಿಳಿಯೋಣ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಪ್ಪ ಅಂತ. ನಾನು ಇಲ್ಲೇ ಚನ್ನಕೇಶವ ನಗರದಲ್ಲಿರೋದು. ನಾನು ನಮ್ಮನೆ ಪಕ್ಕದಲ್ಲಿ ಒಬ್ಬ ಹುಡುಗ ತುಂಬ ಬುದ್ಧಿವಂತ, ಇಲ್ಲೇ SCK ಸ್ಕೂಲಲ್ಲಿ ಓದ್ತಾ ಇದ್ದಾನೆ 8ನೇ ಕ್ಲಾಸಲ್ಲಿ. ಯಾವಾಗ ನೋಡಿದ್ರು ಅವನು ಶೀಲ್ಡ್ಗಳ ಅದು ಇದು ತೊಗೊಂಡು ಬಂದು, ನಾನು ಆ ಶೀಲ್ಡ್ ತೊಗೊಂಡೆ, ಈ ಶೀಲ್ಡ್ ತೊಗೊಂಡೆ ಅಂತ ಇದ್ದ. ಆವಾಗ ನನಗೆ ಒಂದು ವಿಷಯ ಗೊತ್ತಾಯಿತು, ಇವನು ಏನು ಇವನು ಇಂಥ ಬುದ್ಧಿವಂತ, ಎಷ್ಟು ಇವನು ಬುದ್ಧಿವಂತಿಕೆ, ಇವನು ಮುಂದೆ ಏನೋ ಒಂದು ಸಾಧಿಸ್ತಾನೆ, ದೇಶದಲ್ಲಿ ಒಂದು ಕಲಾಮೋ ಒಂದು CV ರಾಮನ್ನೋ ಏನೋ ಒಂದು ಆಗ್ಬೋದು ಇವನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ, ನಮ್ಮ ಹೊಸರೋಡಲ್ಲಿ ಸಮಾಜ ಸೇವಕರು ಹರಿಪ್ರಸಾದ್ ಅಂತಿದ್ದಾರೆ, ಅವ್ರ ಮುಖಾಂತರ ಈ ಸುದ್ದಿವಾಹಿನಿ ಅವರು ನಮ್ಮ ಶ್ರೀ ಗಣೇಶ್ ಅವ್ರನ್ನ ಕರೆಸಿ ಆ ಹುಡುಗನ ಪ್ರಾಜೆಕ್ಟೆಲ್ಲ ಕ್ಲೀನಾಗಿ ರೆಕಾರ್ಡ್ ಮಾಡಿದೆ. ಈ ಪ್ರಾಜೆಕ್ಟಿಂದ ನಾನು ತಿಳ್ಕೊಂಡಿದ್ದೇನೆಂದರೆ, ಇನ್ನೂ ನಮ್ಮ ದೇಶದಲ್ಲಿ ಕೆಲವು ಹಳ್ಳಿಗಳು, ಮನೆಗಳು ಕತ್ಲೆಯಲ್ಲಿದ್ದಾವೆ. ಈ ಹುಡುಗ ಮಾಡಿರೋದು ತನ್ನ ಮನೆಗೋಸ್ಕರ ಮಾಡಿದ್ದಾನೆ. ಇದನ್ನು ಯಾರಾದರೂ ಅವನಿಗೆ ಸಹಕಾರ ನೀಡಿ, ಆ ಬಂಡವಾಳ ಹಾಕಿ, ಇವನ್ನ ಸ್ವಲ್ಪ ಪ್ರೇರೇಪಣೆ ಮಾಡಿ, ಇವನಿಗೆ ಇನ್ನೂ ಸ್ವಲ್ಪ ಟ್ರೈನಪ್ ಮಾಡಿ ಬೆಳೆಸಿದ್ರೆ ಇಡೀ ದೇಶದಲ್ಲಿ ಕತ್ಲೆನ ಓಡಿಸೋ ಅಂಥ ಒಂದು ಮಾಡೆಲ್ನ ಇವನು ರೆಡಿ ಮಾಡ್ತಾನೆ. ಯಾಕಂದರೆ ಒಂದು UPS ಬೇಕಂದರೆ ಮನೆಗೆ ಮಿನಿಮಮ್ ಅಂದರೆ 25-30 ಸಾವಿರ ಆಗುತ್ತೆ. ಇದು ಏನಪ್ಪ ಅಂದರೆ 1,500-2 ಸಾವಿರದಲ್ಲಿ ಮನೆ ಬೆಳಗುವಂಥ ಒಂದು ಮನೆ ಬೆಳಗ್ಬೋದು, TV ಓಡಿಸ್ಬೋದು, ಮಿಕ್ಸಿ ಓಡಿಸ್ಬೋದು, ಇನ್ನೂ ರೈಸ್ ಮಾಡ್ಬೋದು ವೋಲ್ಟ್ಸು ಅಂಥ ಒಂದು ಪ್ರಾಜೆಕ್ಟ್ ಮಾಡಿದ್ದಾನೆ. ಇವನಿಗೆ ಯಾರಾದರೂ ದಯವಿಟ್ಟು ಇವನಿಗೆ ಸಪೋರ್ಟ್ ಮಾಡಿದ್ರೆ ಇವನು ಮುಂದೆ ದೇಶದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.
ನಮಸ್ತೆ, ನನ್ನ ಹೆಸರು ಭಾರತಿ, SCK public school head mistress. ನನ್ನ ಶಾಲೆಯಲ್ಲಿ ಓದುತ್ತಿರುವ ಪಾಂಡುರಂಗ ಅನ್ನುವ ಹುಡುಗ ಸೊ ಇನ್ಸ್ಪೈರ್ಡ್ ಅವಾರ್ಡ್ಗೆ ಅಪ್ಲೈ ಮಾಡಿಸಿದ್ದು. ಅವನು ಪ್ರಾಜೆಕ್ಟ್ಗಳೆಲ್ಲ ಮಾಡೋದ್ರಲ್ಲಿ ಎತ್ತಿದ ಕೈ ಇದ್ದ ಸೈನ್ಸಲ್ಲಿ. ಸೊ ಸುಮಾರು ಮಾಡಲ್ಸ್ ಮಾಡ್ತಾ ಇದ್ದ. ಲಾಸ್ಟ್ ಇಯರು ನಮ್ಮ 50 ವರ್ಷದ ಸೆಲೆಬ್ರೇಷನ್ನಲ್ಲಿ ಸುಮಾರು ಮಾಡಲ್ ಮಾಡಿದ್ದ. ಸೊ ಅವ್ನು ಮಾಡಿರೋ ಮಾಡಲ್ಸ್ ಎಲ್ಲ ನಾವು ಎನ್ಕರೇಜ್ ಮಾಡಿ ಮೋಟಿವೇಟ್ ಮಾಡಿದ್ದು. ಸೊ ಅದೇ ಥರ cluster level, taluk level, district level ಮತ್ತು ಸ್ಟೇಟ್ ಲೆವೆಲ್ಲು, ಝೋನಲ್ ಲೆವೆಲ್ಲು ಇಲ್ಲಿವರೆಗೂ ನಮ್ಮ ಸ್ಕೂಲಿಂದ ಅವ್ನು ರೀಚ್ ಆಗಿದ್ದಾನೆ. ಸೊ ಅವ್ನು ಮಾಡಿದ ಮಾಡಲ್ ಹೆಸರು ಮೆಕ್ಯಾನಿಕಲ್ ಜನ್ರೇಟ್ ಅಂತ. ಸೊ ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದೆ. ಸೊ ಅವ್ನಿಗೆ ಏನೇ ಖರ್ಚಿತ್ತು ಅದನ್ನೆಲ್ಲ ಅದು ನಮ್ಮ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ. ಸೊ ಡಿಸ್ಟಿಕ್ ಲೆವೆಲು, ತಾಲೂಕ್ ಲೆವೆಲೆಲ್ಲ ಫಸ್ಟ್ ಪ್ಲೇಸೇ ತಗೋತಾ ಬಂದ. ಝೋನಲ್ ಲೆವೆಲಲ್ಲಿ ಕರ್ನಾಟಕದಲ್ಲಿ 15 ಜನದಲ್ಲಿ ಫಸ್ಟ್ ಪ್ಲೇಸ್ ತೊಗೊಂಡಿದ್ದಾನೆ. ನೆಕ್ಸ್ಟು ಸೆಲೆಕ್ಷನ್ ಇದೆ. ತುಂಬಾ ಎಕ್ಸ್ಪರಿಮೆಂಟ್ ಮಾಡ್ತಾ ಇರ್ತಾನೆ ಮನೇಲಿ. ನಮ್ಮ ಸ್ಕೂಲು ತುಂಬ ಸಪೋರ್ಟಿವ್ ಆಗಿ ಅವನಿಗೆ ಹೆಲ್ಪ್ ಮಾಡ್ತಾ ಇದೆ.
ನನ್ನ ಹೆಸರು ಜಗನ್ನಾಥ್ ರೆಡ್ಡಿ ಅಂತ. ನಾನು ಚೆನ್ನಕೇಶವ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಖಜಾಂಚಿಯಾಗಿ ಇಲ್ಲಿ 2015ರಿಂದ ನಾನಿಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನಗೆ ಇತ್ತೀಚೆಗೆ ನಮ್ಮ ಪಾಂಡುರಂಗ ಅಂತ ನಮ್ಮ 8th standard student, ಅವನಿಗೆ ತುಂಬ ಅಂದರೆ ಪ್ರಾಕ್ಟಿಕಲಲ್ಲಿ ತುಂಬ ಪ್ರತಿಭೆ ಇದೆ ಅಂತ ನಮ್ಮ HM ಅವರೇನು ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದರು. ಅವನು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾನೆ. ಮತ್ತು ಈ ಜನ್ರೇಟರ್ ಬಗ್ಗೆ ಅವನು ತುಂಬ ಇದು ಮಾಡ್ತಾ ಇದ್ದಾನೆ, ಇನ್ನೋವೇಷನ್ ಮಾಡ್ತಾ ಇದ್ದಾನೆ ಅಂತ ಅವರು ತಿಳಿಸಿದಾಗ ಅವನು ಕ್ಲಸ್ಟರ್ ಲೆವೆಲ್ಗೆ ಫಸ್ಟ್ ಅಪಿಯರ್ ಆದ. ಅದಕ್ಕೆ ಬೇಕಾದಂಥ ಅವನಿಗೆ ಅಲ್ಲಿಗೆ ಹೋಗೋದಕ್ಕೆ ಮತ್ತು ಇದಕ್ಕೆಲ್ಲ ಮ್ಯಾನೇಜ್ಮೆಂಟ್ ಅದನ್ನು ಒಪ್ಕೊಂಡು ಅಲ್ಲಿ ಏನು ಖರ್ಚಾಗುತ್ತೆ ಅದನ್ನೆಲ್ಲ ಸಪೋರ್ಟಿವ್ ಆಗಿ ಅವನ್ನ ಇದಕ್ಕೆ ಕಳಿಸಿದ್ವಿ.
I'm J. Ruby. I'm working as a science teacher in SCK Public School. So I'm handling science for 6th to 9th standard. So Panduranga is my student. I'm observing from 6th standard. So he is showing very interest in practical knowledge in science. So one day I was teaching magnetic chapter in 6th standard. So I asked him to bring that, so all the children to bring that magnet. So he brought different kinds of magnets. Then he started asking questions about that magnets. So that way he showed the interest in magnets. So I have very, what is that? I felt very happy. And then afterwards, next day I asked him, then he started asking more things about that magnet. So that way the child showed the interest in science. So that day onwards we have, what is that? We found that how much he is showing interest in that science. Then afterwards we have, last year we have conducted 50th year celebration in our school. So we have conducted science fair also. Many students are participated in that, and that we have given Given each child for one project, but he asked, "Ma'am, I have made 3 more project, so shall I show in that science fair?" Then we have accepted, and also he what is that? He supported other children also doing that science project. Then afterwards, okay, that children got more interest in science. So we have keep appreciating even from my side and my colleague, other science teachers and my HM. So management, so we all are supported, and we have selected for him to participate in what is that, zonal level, district level and state level. Our management also supported lot, even our HM also supported lot.
ನಮಸ್ಕಾರ, ನಾನು ವಿದ್ಯಾ ಅಂತ. ನಾನು ಪ್ರೈಮರಿ ಹೆಡ್ ಮಿಸ್ಟ್ರೆಸ್ಸು. ನಾನು ಪಾಂಡುರಂಗಂಗೆ 6th standard science ತೊಗೊಳ್ತಾ ಇದ್ದೆ. ಆ್ಯಕ್ಚುಲಿ ನಾನು ಬೇಸಿಕಲಿ ಬಯಾಲಜಿ ಟೀಚರ್. ಅವನು ಜಾಸ್ತಿ ಪ್ರಾಕ್ಟಿಕಲ್ಸ್ ಮಾಡ್ತಾ ಇದ್ದ. ನಮ್ಮ ರೂಬಿ ಮ್ಯಾಮ್ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಯಾವಾಗಲೂ ಅವನಿಗೆ ಪ್ರಾಕ್ಟಿಕಲ್ ಏನು ಪ್ರಾಜೆಕ್ಟ್ಸ್ ಕೊಡ್ತಾಯಿದ್ರು. ಅವನು ಯಾವಾಗೂ ನನ್ನ ಪಿರಿಯಡಲ್ಲಿ ಮ್ಯಾಗ್ನೆಟ್ ಇಟ್ಕೊಳ್ತಾ ಇದ್ದ. ಏನಪ್ಪ ಮ್ಯಾಗ್ನೆಟ್ ಎಲ್ಲ ಇಟ್ಕೊಂಡಿದ್ಯಾ ಅಂದರೆ, ಇಲ್ಲ ಮೇಡಮ್, ನನಗೆ ರೂಬಿ ಮ್ಯಾಮ್ ಪ್ರಾಕ್ಟಿಕಲ್ ಇದು ಮಾಡಿದ್ದಾರೆ, ಅಂದರೆ ಒಂದು ಪ್ರಾಜೆಕ್ಟ್ ಮಾಡೋಕ್ಕೆ ಹೇಳಿದ್ದಾರೆ, ಅದಕ್ಕೆಲ್ಲ ಇಟ್ಕೊಂಡಿದ್ದೀನಿ ಮೇಡಮ್ ಅಂತ ಇದ್ದ. ಅವನಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ಅವನಿಗೆ ಸ್ಟಾರ್ಟಿಂಗಿಂದನೂ ತುಂಬ ಇಂಟ್ರೆಸ್ಟ್ ಇತ್ತು. ಬಟ್ ರೈಟಿಂಗು ಥಿಯರಿ ಅಷ್ಟಿರಲಿಲ್ಲ. ಬಟ್ ಪ್ರಾಕ್ಟಿಕಲ್ ಅಂದರೆ ತುಂಬ ಇಷ್ಟ. ಏನೇ ಕೇಳಿದ್ರು ಮಾಡ್ಕೊಂಡು ಬರ್ತಾ ಇದ್ದ. ನಾನು ಎಕ್ಸ್ಪ್ಲೇನ್ ಮಾಡಪ್ಪ ಅಂದರೆ ಮಾಡ್ತಾ ಇದ್ದ. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಇಂಥ ಒಬ್ಬ ಸ್ಟೂಡೆಂಟು ನಮ್ಮ ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಇದ್ದಾರೆ. ಅವನಿಗೆ ಏನು ಕೇಳಿದ್ರು ಸಪೋರ್ಟ್ ಮಾಡ್ತಾಯಿದ್ರು. ಸರ್, ಈ ಥರ ಅವನು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಬಂದಿದ್ದಾನೆ, ಝೋನಲ್ಲೂ ಸ್ಟೇಟಲ್ಲಿ ಅಂದರೆ ತುಂಬ ಖುಷಿ ಪಡ್ತಾಯಿದ್ರು ನಮ್ಮ ಮ್ಯಾನೇಜ್ಮೆಂಟು. ಸೊ ಅವರೊಂದು ಆಶೀರ್ವಾದ, ನಮ್ಮ ಹೆಡ್ ಮಿಸ್ಟ್ರೆಸ್ ಭಾರತಿ ಮೇಡಮ್ ಮತ್ತು physics teacher Ruby ma'am, Aruna ma'am, so ಎಲ್ಲ ಅವನಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಇದೊಂದು ಯಶಸ್ಸಿಗೆ ನಮ್ಮ ಮ್ಯಾನೇಜ್ಮೆಂಟು, ಹೆಡ್ ಮಿಸ್ಟ್ರೆಸ್ಸು, ಒಂದು ಸೈನ್ಸ್ ಟೀಚರ್ಸು ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವ್ರಿಗೆಲ್ಲ thanks ಹೇಳ್ತೀನಿ. ಹಾಗೆ ಅವನಿಗೆ ದೇವರು ಒಂದು ಫ್ಯೂಚರಲ್ಲಿ ಸೈಂಟಿಸ್ಟ್ ಆಗಲಿ ಅನ್ನೋ ಒಂದು ಆಶೀರ್ವಾದ ಕೂಡ ಮಾಡ್ತೀನಿ. ಖಂಡಿತ ಅವನು ಆಗ್ತಾನೆ.
ನಮಸ್ತೆ, ನನ್ನ ಹೆಸರು ಅರುಣಾ ಅಂತ. ಚನ್ನಕೇಶವ ಪಬ್ಲಿಕ್ ಸ್ಕೂಲಲ್ಲಿ ಸೈನ್ಸ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. The main thing what I observed in Panduranga was the experiment that we started, or the model that we started from district level to the zonal level, it wasn't the same. It started changing from one level to another level. It started growing. We did the best. He started doing the best model, and the parents were always with him. So I thank the parents also, as well as the management and our HMM.
ನಮಸ್ಕಾರ, ನನ್ನ ಹೆಸರು ಪಾಂಡುರಂಗ ಅಂತ. ನಾನು ಇಲ್ಲೇ ಚನ್ನಕೇಶವ ಸ್ಕೂಲಲ್ಲಿ SCK public ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು 8ನೇ ತರಗತಿ ಬಿ ವಿಭಾಗದಲ್ಲಿ ಓದ್ತಿದ್ದೇನೆ. ನಾನು ಬಂದ್ಬಿಟ್ಟು ಇವಾಗ ನನ್ನ ಮಾಡೆಲ್ ನೇಮ್ ಏನಂದರೆ ಮೆಕ್ಯಾನಿಕಲ್ ಜನ್ರೇಟರ್ ಮತ್ತು ಆಟೋಮೆಟಿಕ್ ಜನ್ರೇಟರ್. ನನ್ನ ಕ್ಲಾಸ್ ಟೀಚರ್ ಹೆಸರು ಬಂದು ಜೈ ರೂಬಿ ಮ್ಯಾಮ್ ಮತ್ತು ಅರುಣಾ ಮ್ಯಾಮ್ ಅಂತ.
ಅವರು ಹೆಲ್ಪ್ ಮಾಡಿರೋ ಇದರಿಂದನೇ ನಾನು ಇಷ್ಟು ದೂರ ಬಂದಿದ್ದೀನಿ. ಮತ್ತು thank you for headmistress. HMA ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡ್ತಾಯಿದ್ರು. ನಾವೇನು ಕೇಳಿದ್ರೂ ಅದಕ್ಕಿಲ್ಲ ಅಂತ ಹೇಳ್ದಿರ ಹೆಲ್ಪ್ ಮಾಡ್ತಾಯಿದ್ರು. ಮತ್ತು ನನ್ನ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ thank you ಅಂತ ಹೇಳ್ಕೊತೀನಿ. ಯಾಕೆಂದರೆ ಅವ್ರು ನನಗೆ ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ. ಯಾಕಂದರೆ ಫಿನಾನ್ಷಿಯಲಿ ಕೂಡ ಅವ್ರು ಹೆಲ್ಪ್ ಮಾಡಿದ್ದಾರೆ. ಮತ್ತು ನನ್ನ ಮ್ಯಾಂಗ್ಳೂರಿಗೆ ಮತ್ತು ಪಾಂಡಿಚೇರಿಗೆ ಎಕ್ಸಿಬಿಷನ್ಸ್ಗೆಲ್ಲ ಅವ್ರು ಕಳಿಸ್ಕೊಟ್ಟಿದ್ದಾರೆ. ಪಾಪ್ ರೆಡ್ಡಿ ಸರ್ಗೆ ಮತ್ತು ಮುನ್ರಾಜ್ ಸರ್ಗೆ, ಜಗನ್ನಾಥ್ ಸರ್ಗೆ thank you ಹೇಳ್ಕೊತೀನಿ. ಮತ್ತು ನನಗೆ ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಕೂಡ thanks ಅಂತ ಕೇಳ್ಕೊಬೇಕಾಗುತ್ತೆ. ಯಾಕಂದರೆ ಅವರು ಫುಲ್ ಆ್ಯಂಡ್ ಫುಲ್ಲಿ ನನಗೆ ಏನು ಕೇಳಿದ್ರೂ ಕಳಿಸ್ಕೊಡ್ತಾಯಿದ್ರು, ಇಲ್ಲ ಅಂತ ಹೇಳೋದೇ ಇಲ್ಲ. ನಾನು ಏನು ಕೇಳಿದ್ರೂ ಓಕೆ ಅಂತಾಯಿದ್ರು. ಇದು ಬಂದ್ಬಿಟ್ಟು ಮೆಕ್ಯಾನಿಕಲ್ ಜನ್ರೇಟ್ರು. ನಾವು ಎಷ್ಟು ಕೈಯಲ್ಲಿ ತಿರ್ಗ್ಸಿದ್ರೆ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗುತ್ತೆ. ಎಷ್ಟೊತ್ತಂತ ಕೈಯಲ್ಲೇ ತಿರ್ಗ್ಸೋಕ್ಕಾಗುತ್ತೆ ಅಂತ ಒಬ್ರು ಕೇಳಿದರು. ಅಲ್ಲಿ ಜಡ್ಜು ಜಜ್ಮೆಂಟ್ ಮಾಡಬೇಕಾದ್ರೆ ಅದಕ್ಕಂತ ಕೆಲ್ಸಕ್ಕೆ ಜನ ಇಡ್ತೀಯಾ, ಎಷ್ಟೊತ್ತು ಗಂಟೆ ಕೈಯಲ್ಲಿ ತಿರುಗಿಸ್ತಾರೆ, ಅವರು ಮನುಷ್ಯರು ತಾನೇ, ಅವರಿಗೂ ನೋವು, ಕೈ ನೋವು ಬರುತ್ತೆ ತಾನೇ ಅಂತ ಕೇಳಿದರು. ಆದ್ದರಿಂದ ಈ ಪ್ರಾಜೆಕ್ಟ್ ಏನಾಗಿದೆ, ಈ ಥರ ಇಂಪ್ಲಿಮೆಂಟ್ ಆಗಿದೆ. ಇಂಪ್ಲಿಮೆಂಟ್ ಆಗಿರೋದ್ರಿಂದ ನಾವು ಆಟೋಮೆಟಿಕ್ಕಾಗಿ ಅದೇ ರನ್ ಆಗುತ್ತೆ. ಆಟೋಮೆಟಿಕ್ಕಾಗಿ ರನ್ ಆಗಿ ಅದು ರೀಸೈಕಲ್ ಆಗುತ್ತೆ. ರೀಸೈಕಲ್ ಆಗಿ ಅದನ್ನು ಅದೇ ಚಾರ್ಜ್ ಮಾಡ್ಕೊಳುತ್ತೆ. ನಾವೇನು ಅದಕ್ಕೆ ತಿರ್ಗಾ ತಿರ್ಗಾ ಚಾರ್ಜ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಅದಾಗದೇ ಚಾರ್ಜ್ ಮಾಡ್ಕೊಳುತ್ತೆ. ನಮಗೆ ಎಲೆಕ್ಟ್ರಿಸಿಟಿ ಸ್ಟಾಪ್ ಆಗದಿರ ಬರುತ್ತೆ. ಇದರಲ್ಲಿ ಏನೇನು ಥಿಂಗ್ಸ್ ಯೂಸ್ ಮಾಡಿದೀವಿ ಅಂದರೆ, ಬಿಸಾಕೋದು ಅಂತ ಥಿಂಗ್ಸ್ ಯೂಸ್ ಮಾಡಿದ್ದೀವಿ. ಮತ್ತು ಇದೊಂದು ವೇಸ್ಟ್ ನೋಡಿ, ಎಲ್ಲ ಬ್ರೋಕನ್ ಆಗಿರೋ ಥಿಂಗ್ಸನ್ನು ಯೂಸ್ ಮಾಡಿ ಮಾಡಿರೋದು. ಇದು ವೇಸ್ಟ್ ಸೈಕಲ್ ರಿಮ್ಮು ಮತ್ತು ವೇಸ್ಟ್ ವುಡನ್ ಶೀಟ್ಸು ಮತ್ತು ವೇಸ್ಟ್ ಈ ವೇಸ್ಟ್ AC motors. ಮತ್ತು ಇದರಿಂದ ಒಂದೇ ಒಂದು ಮನಿ ಸ್ಪೆಂಡ್ ಮಾಡಬೇಕಾದ್ರೆ ಒಂದು ಬ್ಯಾಟ್ರಿಗಷ್ಟೇ ಸರ್, ಬೇರೆ ಯಾವುದಕ್ಕೂ ಸ್ಪೆಂಡ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಒಂದು ಬ್ಯಾಟ್ರಿಗಷ್ಟೇ. ಬ್ಯಾಟ್ರಿ ಈ ವೇಸ್ಟ್ ಥಿಂಗ್ಸಲ್ಲಿ ಸಿಗೋದು ಚೆನ್ನಾಗಿರಲ್ಲ, ಅದೇನಾಗುತ್ತೆ ವೇಸ್ಟ್ ಆಗುತ್ತೆ ಬೇಗನೆ. ಅದಕ್ಕೆ ಹೊಸ ಬ್ಯಾಟ್ರಿ ಮಾತ್ರ ಇಸ್ಕೊಂಡ್ರೆ ಅದು molded rechargeable battery. ಅದೇನು ಮಾಡುತ್ತೆ, ತಿರ್ಗಾ ತಿರ್ಗಾ ಅದನ್ನೇ ರೀಸೈಕಲ್ ಮಾಡ್ಕೊಂಡು ಚಾರ್ಜ್ ಆಗುತ್ತೆ. ನಾವೇನೇ ತಿರ್ಗಾ ಏನು ಮಾಡಬೇಕಾಗಿರೋ ಇದಿಲ್ಲ. ಅದನ್ನು ಒಂದು ಸಲ ಚಾರ್ಜ್ ಮಾಡೋಕೆ ಒಂದು ಸಲ ನಾವು ಯಾವಾಗ ಹೊಸಾದು ತಗೋತೀವೋ ಬ್ಯಾಟ್ರಿ, ಅವಾಗ ಒಂದು ಸಲ ಪ್ಲೇಸ್ ಮಾಡಿಬಿಟ್ರೆ ಸಾಕು, ಅದೇ ರೀಸೈಕಲ್ ಆಗ್ತಾ ಇರುತ್ತೆ. ನಾವು ಯಾವಾಗೂ ಅದನ್ನು ತಿರ್ಗಾ ಎತ್ತಿ ತಿರ್ಗಾ ಖಾಲಿ ಆದಮೇಲೆ ತಿರ್ಗಾ ಚಾರ್ಜ್ ಮಾಡಿ ತಿರ್ಗಾ ಯೂಸ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಅದೇ ಏನಾದರೂ ಹೊಸದು ಹೊಸ ಜನ್ರೇಟ್ರು ಪೂರ್ ಪೀಪಲ್ಗೆ ಇಸ್ಕೊಳಕ್ಕಾಗಲ್ಲ. ಯಾಕಂದರೆ ಅದು 3 to 4 lakhs ಇರುತ್ತೆ. ಅದು ಇಲ್ದಿರ ಅದಕ್ಕೆ ತಿರ್ಗಾ ತಿರ್ಗಾ ಫ್ಯೂಯಲ್ ಆ್ಯಡ್ ಮಾಡಬೇಕು, ಅದಕ್ಕೆ ಜಾಸ್ತಿ ಕೆಲಸ ಇರುತ್ತೆ. ಅದೇ ಇದು ರೀಸೈಕಲ್ ಆಗುತ್ತೆ. ಅದು ಇಲ್ಲ ಲೋ ಬಜೆಟಲ್ಲಿ 1500 ಒಳಗೆ ಮುಗಿದೋಗುತ್ತೆ. ಮನೆಯವರು ಎಲ್ಲ ಥಿಂಗ್ಸ್ ಯೂಸ್ ಮಾಡ್ಬೋದು. ಮತ್ತು ಇವಾಗ ಏನಾದರೂ ಗ್ಯಾಸಸ್ ಎಲ್ಲ ಬರ್ನ್ ಮಾಡಿದ್ರೆ ಆ ಪೊಲ್ಯೂಷನಿಂದ ಓಝೋನ್ ಲೇಯರ್ ಕೂಡ ಡ್ಯಾಮೇಜ್ ಆಗ್ತಾಯಿದೆ. ಆದ್ದರಿಂದ ಇವಾಗೆಲ್ಲ ಎಲೆಕ್ಟ್ರಿಕ್ ಕಾರ್ ಇದೆ, ಎಲೆಕ್ಟ್ರಿಕ್ ಬೈಕ್ ಇದೆ, ಎಲೆಕ್ಟ್ರಿಕ್ ಸ್ಟವ್ ಇದೆ. ಅದೇ ಇವಾಗ ಮನೇಲಿ ಇವಾಗ LPG gas ಕೂಡ ಕಡಿಮೆ ಆಗ್ತಿದೆ. ಆ LPG ಗ್ಯಾಸಿಂದ ಸ್ವಲ್ಪ ಪೊಲ್ಯೂಷನು ಆಗೋದು ಕಡಿಮೆ ಮಾಡ್ಬೋದು. ಎಲೆಕ್ಟ್ರಿಕ್ ಸ್ಟವ್ಸ್ ಯೂಸ್ ಮಾಡ್ಬೋದು. ಮತ್ತು ಮರ ಕಡ್ದು ತಂದು ಅದು ಸೌದೆ ಥರ ಯೂಸ್ ಮಾಡಬೇಕಾಗಿರೋ ಅವಶ್ಯಕತೆಯೂ ಇಲ್ಲ. ಮತ್ತು ನಾವು ನೇಚರ್ನು ಯೂಸ್ ಮರ ಕಡಿಬೇಕಾಗಿರೋ ಅವಶ್ಯಕತೆಯೂ ಇಲ್ಲ. ಗೀಝರ್ ಯೂಸ್ ಮಾಡಿ ಎಲೆಕ್ಟ್ರಿಸಿಟಿ ಇದೆ, ನಾವೇ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿ ನಾವೇ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಇವಾಗ ಮನೇಲಿ ಇವಾಗ ಇವಾಗ ಎಮರ್ಜೆನ್ಸಿ ಸಿಚುವೇಶನು, ಲ್ಯಾಂಡ್ ಸ್ಲೈಡ್ ಆಯಿತು. ಲ್ಯಾಂಡ್ ಸ್ಲೈಡ್ ಆದಾಗ ಮನೇಲಿ ಎಲೆಕ್ಟ್ರಿಸಿಟಿ ಕಟ್ ಆಫ್ ಆಗುತ್ತೆ. ಕಟ್ ಆಫ್ ಆದಾಗ ಏನಾಗುತ್ತೆ, ಆಂಬುಲೆನ್ಸಿಗೆ ಫೋನ್ ಮಾಡ್ಬೇಕಂದ್ರೆ ಕೂಡ ಮೊಬೈಲಲ್ಲಿ ಚಾರ್ಜ್ ಇರೋಲ್ಲ. ಚಾರ್ಜ್ ಅವಾಗ ಏನು ಮಾಡ್ಬೋದು, ಮೊಬೈಲ್ ಫೋನ್ ಕೂಡ ಒಂದು ರೌಂಡಿಗೆ ಒಂದು ಚಾರ್ಜ್ 1% ಚಾರ್ಜ್ ಮಾಡ್ಬೋದು. ಅದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದರೆ ಎಲ್ಲದಕ್ಕೂ. ಇವಾಗ ಹಾಸ್ಪಿಟಲಲ್ಲಿ ಯೂಸ್ ಮಾಡ್ಬೋದು, ಮನೇಲಿ ಯೂಸ್ ಮಾಡ್ಬೋದು, ಬಸ್ಸು ಕಾರುಗಳಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಏನಾದರೂ ಕ್ಯಾಂಪಿಂಗ್ ಫೈರ್ ಹೋಗಿರ್ತೀವಿ, ಕ್ಯಾಂಪಿಂಗ್ ಹೋದಾಗ ಏನಾಗುತ್ತೆ, ಮೊಬೈಲ್ ಫೋನ್ ಚಾರ್ಜ್ ಇರೋಲ್ಲ. ಯಾರಿಗಾದ್ರು ಒಬ್ರಿಗೆ ಇವಾಗ ಸ್ನೇಕ್ ಬೈಟ್ ಮಾಡ್ತು, ಸ್ನೇಕ್ ಬೈಟ್ ಮಾಡ್ತು ಅಂದಾಗ ಕೂಡ ಯಾರು ಆಂಬುಲೆನ್ಸಿಗೆ ಫೋನ್ ಮಾಡಬೇಕು. ಇವಾಗ ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಆಚೆ ಹೋಗೋಕ್ಕಾಗಲ್ಲ, ಅದರಿಂದ ಆಂಬುಲೆನ್ಸಿಗೆ ಫೋನ್ ಮಾಡಿ ನಾವು ಕರಿಬೇಕಂದ್ರೆ ಕೂಡ ಮೊಬೈಲ್ ಫೋನ್ ಬೇಗ ಚಾರ್ಜ್ ಮಾಡ್ಕೊಬೋದು. ಆ ಚಾರ್ಜ್ ಮಾಡಿರೋದನ್ನ ಇವಾಗ ಒಂದು ರೊಟೇಷನ್ಗೆ ತ್ರೀ ರೌಂಡ್ ಕೈಯಲ್ಲಿ ರೊಟೇಟ್ ಮಾಡಿದ್ರೆ ಒಂದು 3 ವೋಲ್ಟ್ ಬ್ಯಾಟ್ರಿನ ಫುಲ್ಲಾಗಿ ಚಾರ್ಜ್ ಮಾಡ್ಬೋದು ಸರ್. ಚಾರ್ಜ್ ಮಾಡಿರೋದನ್ನ ನಾವು ಆಮೇಲೆ ಕೂಡ ಸ್ವಲ್ಪ ಹೊತ್ತು ಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ಪವರ್ ಬ್ಯಾಂಕ್ನ ಕೂಡ ಚಾರ್ಜ್ ಮಾಡ್ಕೋಬೋದು. ಮೊಬೈಲ್ ಫೋನನ್ನು ಒಟ್ಟಿಗೆ ಚಾರ್ಜ್ ಮಾಡ್ಕೊಂಡು ತೊಗೊಂಡ್ರೆ ಪವರ್ ಬ್ಯಾಂಕ್ ಕೂಡ ಚಾರ್ಜ್ ಮಾಡಿರೋದು ಸ್ವಲ್ಪ ಸ್ಪೇಸು ಕಡಿಮೆ ಆಗುತ್ತೆ. ಮತ್ತು ಅದೇ ಮನೇಲಿರೋ UPS ಅಂದರೆ ಅದು ಚಾರ್ಜ್ ಇರುತ್ತೆ, ಅಂದರೆ ಅದನ್ನು ತೊಗೋಬೇಕಂದ್ರೆ ತುಂಬ ವೆಯ್ಟ್ ಇರುತ್ತೆ. ಇದು ತುಂಬ ವೆಯ್ಟ್ಲೆಸ್ ಇದೆ. ಈ ಥಿಂಗ್ಸ್ ಏನು ಎಲ್ಲೆಲ್ಲಿ ಯೂಸ್ ಆಗುತ್ತೆ, ಅದೇ ಇವಾಗ ಇಂಡಿಯಾದಲ್ಲಿ ಪಾಪ್ಯುಲೇಷನು ಜಾಸ್ತಿ ಆಗ್ತಿದೆ. ಪಾಪ್ಯುಲೇಷನ್ ಜಾಸ್ತಿ ಆಗೋ ಜಾಸ್ತಿ ಆಗೋ ಎಲೆಕ್ಟ್ರಿಸಿಟಿನೂ ಬೇಕು, ಮತ್ತು ನೇಚರ್ನೂ ಉಳಿಸ್ಬೇಕು. ನೇಚರ್ನ ಉಳಿಸಿಲ್ಲ ಅಂದರೆ ನಮಗೆ ಅದು ತುಂಬ ಓಝೋನ್ ಲೇಯರೆಲ್ಲ ಡ್ಯಾಮೇಜ್ ಆಗುತ್ತೆ. ಅದೇ ಡ್ಯಾಮೇಜ್ ಆದಾಗ ನಮಗೆ ತುಂಬ ಸಫರ್ ಆಗುತ್ತೆ. ಸಫರ್ ಆದಾಗ ಏನಾಗುತ್ತೆ ಅಂದರೆ, ಇವಾಗ ಇದನ್ನು ಇದು ಈ ಈ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಪೊಲ್ಯೂಷನ್ನು ಕಡಿಮೆ ಮಾಡ್ಬೋದು. ಮತ್ತು ಇವಾಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದಕ್ಕೂ ಎಲೆಕ್ಟ್ರಿಸಿಟಿ ಬೇಕಾಗಿದೆ. ಎಲೆಕ್ಟ್ರಿಸಿಟಿ ಕೂಡ ಯೂಸ್ ಮಾಡ್ಕೋಬೋದು. ಯೂಸ್ ಆಗೋ ಎಲೆಕ್ಟ್ರಿಸಿಟಿ ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡಿ ಕೂಡ ಬೇರೆ ಎಲ್ಲಿ ಬೇಕಾದ್ರೆ ಎತ್ಕೊಂಡೋಗಿ ಯೂಸ್ ಮಾಡ್ಬೋದು ಸರ್. ಇದು ಬಂದ್ಬಿಟ್ಟು ಫುಲ್ ಆ್ಯಂಡ್ ಫುಲ್ ಪೂರ್ ಪೀಪಲ್ಗೆ ಮತ್ತು ಸ್ಮಾಲ್ ಸ್ಕೇಲ್ ಸೆಲ್ಲರ್ಸ್ಗೆ. ಇವಾಗ ಸೆಲ್ಲರ್ಸು ಒಂದು ದಿವಸ ಬ್ಯಾಟ್ರಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಚಾರ್ಜ್ ಮಾಡ್ತಾರೆ. ಎತ್ಕೊಂಡೋಗಿ ನೈಟ್ ಅಂಗಡಿಯಲ್ಲಿ ಹಾಕೊಂಡು ವೆಜಿಟೇಬಲ್ಸ್ ಇರ್ಬೋದು, ಏನಾದ್ರು ಸ್ನ್ಯಾಕ್ಸ್ ಇರ್ಬೋದು, ಎಲ್ಲ ಸೇಲ್ ಮಾಡ್ತಾರೆ. ಅಂದರೆ ಅವ್ರಿಗೆ ಅಲ್ಲಿ ಸೇಲ್ ಮಾಡೋ ಕಾಸ್ಟಲ್ಲಿ ಹಾಫು ಎಲೆಕ್ಟ್ರಿಕ್ ಬಿಲ್ಗೆ ಅಂತ ಪೇ ಮಾಡ್ತಾರೆ. ಆ ಪೇ ಮಾಡೋ ಬಿಲ್ಲಿಂದನೇ ಅವ್ರಿಗೆ ಎಷ್ಟು ಇವಾಗ
ಸ್ಟೋರಿಗೆ ಬಂದಿದ್ದಾರೆ, ಸ್ಟೋರಿಗೆ ಬಂದಿದ್ದಾರೆ.
100 ರುಪೀಸ್ಗೆ ಸೇಲ್ ಮಾಡಿರ್ತಾರೆ, 50 ರುಪೀಸ್ ಅದರಲ್ಲಿ ಎಲೆಕ್ಟ್ರಿಕ್ ಬಿಲ್ಗೆ ಪೇ ಮಾಡ್ತಾರೆ.
ಹೊಸಬ.
ಆದರೆ ಈ ಥರ ಸಿಸ್ಟಮ್ ಇದ್ದರೆ ಅವರು ಕೂಡ ಯೂಸ್ ಆಗುತ್ತೆ.
ಇಲ್ಲ, ಸ್ಟೋರಿಗೆ ಬಂದಿದ್ದಾರೆ.
ಅವರು ಯೂಸ್ ಮಾಡ್ಕೊಂಡು ಇವಾಗ ಚೆನ್ನಾಗಿರೋದು ಸ್ಮಾಲಾಗೆ ಈ ಥರ ಇದನ್ನೇ ಕೂಡ ಸ್ಮಾಲಾಗಿ ಮಾಡ್ಬೋದು. ಸ್ಮಾಲಾಗೆ ತೊಗೊಂಡೋಗ್ಬಿಟ್ಟು ಆನ್ ಮಾಡ್ಕೊತಾರೆ. ಮತ್ತು ನೈಟೆಲ್ಲ ಅವರು ಎಲ್ಲ ವೆಜಿಟೇಬಲ್ಸ್ ಏನು ಬೇಕಂತ ಸೇಲ್ ಮಾಡ್ಕೋತಾರೆ. ತಿರ್ಗಾ ಬಂದು ಮನೇಲಿ ಚಾರ್ಜ್ ಹಾಕಬೇಕು, ಎಲೆಕ್ಟ್ರಿಸಿಟಿಗೆ ಬಿಲ್ ಪೇ ಮಾಡಬೇಕು ಅಂತ ಅವಶ್ಯಕತೆ ಇರಲ್ಲ ಸರ್. ನಾವೇ ಇದನ್ನು ಅಂದರೆ ರೀಸೈಕಲ್ ಆಗೋದ್ರಿಂದ ನಾವು ಎಲ್ಲಿ ಬೇಕೋ ಅಂತ ತೊಗೊಂಡೋಗಿ ಯೂಸ್ ಮಾಡ್ಕೋಬೋದು ಸರ್. ಇನ್ನು ಈ ಸಿಸ್ಟಮ್ ಬಂದ್ಬಿಟ್ಟು ಇಲ್ಲಿ ಇನ್ನೂ ಎಲ್ಲೂ ಬಂದಿಲ್ಲ, ಫಸ್ಟ್ ಫಸ್ಟ್ ಟೈಮ್ ಇಲ್ಲೇ ಇರೋದು. ಆ ಸಿಸ್ಟಮ್ ಏನಾಗುತ್ತೆ ಅಂದರೆ ರೀಸೈಕಲ್ ಆಗುತ್ತೆ. ತಿರ್ಗಾ ರೀಸೈಕಲ್ ಆಗೋದ್ರಿಂದ ನಮಗೆ ಎಷ್ಟು ಸಲ ಬೇಕಾದ್ರೂ ಯೂಸ್ ಮಾಡ್ಕೊಂಡು ಸರ್, ಆಫ್ ಆಗಲ್ಲ. ಇವಾಗ ಏನಾದರೂ ಜಸ್ಟ್ ಏನಾದರೂ ರಿಪೇರಿ ಆಯಿತು ಅಂದರೆ ಕೂಡ ನೋಡಿ ಸರ್, ಇದು ಜಸ್ಟ್ ಹಿಂಗೆ ಪುಲ್ ಮಾಡಿದ್ರೆ ಸಾಕು ಸರ್, ಅದು ಏನೂ ಆಗಿರಲ್ಲ ಸರ್. ಒಳಗೆ ಲಾಕ್ ಆಗಿರೋದು ರಿಲೀಸ್ ಆಗಿಬಿಡುತ್ತೆ ಸರ್. ಜಸ್ಟ್ ಹಿಂಗೆ ಪುಲ್ ಮಾಡಿದ್ರೆ ಸಾಕು ಸರ್, ರಿಪೇರ್ ಆಗಿರೋದು ಸರೋಗುತ್ತೆ ಸರ್. ಅದೇ ಇವಾಗ ಬೇರೆ ಜನ್ರೇಟ್ರೆಲ್ಲ ನಾವು ರಿಪೇರ್ ಆಗಿದೆ ಅಂದರೆ ಅದಕ್ಕೆ ಜಾಸ್ತಿ ಕಾಸ್ಟ್ ಸ್ಪೆಂಡ್ ಮಾಡಿ ತಿರ್ಗಾ ರಿಪೇರ್ ಮಾಡಿಸ್ಬೇಕು. ಆದರೆ ಬರೀ ನಾವು ಸುಮ್ಮನೆ ಹಿಂಗೆ ಅಂದ್ರೇ ಲಾಕ್ ರಿಲೀಸ್ ಆಗಿ ಅದೇ ಆನ್ ಆಗಿಬಿಡುತ್ತೆ ಸರ್.
ಓಕೆ, ನಿಮ್ಗೆ ಈ ಥಾಟ್ ಯಾಕೆ ಬಂತು ಇದು ಮಾಡಬೇಕು ಅಂತ?
ಸರ್, ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ ಮತ್ತು ಎಲ್ಲ ಇಂಡಿಯಾದಲ್ಲಿ ಎಷ್ಟೊಂದು ವಿಲೇಜಲ್ಲಿ ಕರೆಂಟೇ ಇಲ್ಲ, ಅವರಿಗೆಲ್ಲ ಕರೆಂಟ್ ಕೊಡಬೇಕು ಎಲ್ಲ ಮನೆಗೂ. ಇವಾಗ ಒಂದೇ ಒಂದು ರೋಡಿಗೆ ಕರೆಂಟ್ ಕೊಡೋದಕ್ಕಿಂತ ಇಂಡಿಯಾ ಫುಲ್ ಕರೆಂಟ್ ಕೊಡ್ಬೋದಲ್ಲ ಅಂತ ಒಂದು ಥಾಟ್ ಸರ್.
ಮತ್ತು ಇದು ಫಸ್ಟು ನೀವು ಎಲ್ಲಿ ಎಕ್ಸಿಬಿಟ್ ಮಾಡಿದ್ರಿ?
ಇದು ಬಂದ್ಬಿಟ್ಟು ಡಿಸ್ಟಿಕ್ ಲೆವೆಲಲ್ಲಿ ಮಾಡಿದ್ವಿ. ಫಸ್ಟ್ ಫಸ್ಟ್ ಡಿಸ್ಟಿಕ್ ಲೆವೆಲಲ್ಲಿ ಇದನ್ನು ಎಕ್ಸಿಕ್ಯೂಟ್ ಮಾಡಿದಾಗ ಇದು ಬಂದು ಆಫ್ ಇತ್ತು ಸರ್. ಇದು ಬಂದು ಸಿಂಗಲ್ ಸೈಡಿಂದ ಬರೀ ಸಿಂಗಲ್ ಸೈಡಿಂದ ರನ್ ಆಗ್ತಿತ್ತು, ಬರೀ 500 ವೋಲ್ಟ್ ಕೊಡ್ತಾಯಿತ್ತು ಸರ್. ಆವಾಗ ಬಂದು ಸೆಕೆಂಡ್ ಪ್ರೈಸ್ ಬಂದಿತ್ತು ಸರ್. ಅದನ್ನೇ ಇವಾಗ ಡಬಲ್ ಸೈಡ್ ಮಾಡಿ ಸಬ್ ಡಿಸ್ಟಿಕ್ ತೊಗೊಂಡೋದಾಗ ಅದು ಅದಕ್ಕೆಲ್ಲದಕ್ಕಿಂತ ಚೆನ್ನಾಗಿತ್ತು ಅಂತ ಇನ್ಸ್ಪೈರ್ ಅವಾರ್ಡ್ ಕೂಡ ಕೊಟ್ಟರು ಸರ್. ಇನ್ಸ್ಪೈರ್ ಅವಾರ್ಡ್ ಅಂತ ಕೊಟ್ಟು ಫಸ್ಟ್ ಪ್ರೈಸು ಕೊಟ್ಟರು ಸರ್. ಇದು ಬಂದ್ಬಿಟ್ಟು ಇವಾಗ ಅವರು ಒಬ್ಬರು ಕೇಳಿದ್ರು ಸರ್ ಅಲ್ಲಿ ಜಡ್ಜು, ಇವಾಗ ಎಷ್ಟೊತ್ತು ಗಂಟೆ ಕೈಯಲ್ಲೇ ತಿರುಗಿಸ್ತೀಯಾ, ಅದರಿಂದ ಎಷ್ಟು ಜನಕ್ಕೆ ಸಫರ್ ಆಗುತ್ತೆ, ಕೈಯಲ್ಲೇ ತಿರ್ಗ್ಸೋದ್ಕಿಂತ ಆಟೋಮೆಟಿಕ್ ಮಾಡಿದ್ರೆ ಇನ್ನೂ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ. ಅದು ಹಿಂಗಿರೋದು ಇದಕ್ಕೆ ಹಿಂಗೆ ಇಂಪ್ಲಿಮೆಂಟ್ ಆಗಿದೆ ಸರ್. ಇಂಪ್ಲಿಮೆಂಟ್ ಆಗಿರೋದು ಇದು ತುಂಬ ಯೂಸ್ ಆಗಿದೆ ಸರ್. ಲಾಸ್ಟ್ ವೀಕ್ ಬಂದ್ಬಿಟ್ಟು ಸದರನ್ ಇಂಡಿಯಾ ಸೈನ್ಸ್ ಫೈರಲ್ಲಿ ಇದು ಫಸ್ಟ್ ಬಂದಿದೆ ಸರ್. ಇಂಡಿವಿಜುವಲ್ ಕ್ಯಾಟಗರಿಯಲ್ಲಿ ಸದರನ್ ಇಂಡಿಯಾ ಸೈನ್ಸ್ ಫೈರಲ್ಲಿ ಕರ್ನಾಟಕದ ಇಂಡಿವಿಜುವಲ್ ಕ್ಯಾಟಗರಿಯಲ್ಲಿ ಫಸ್ಟ್ ಬಂದಿದೆ ಸರ್. ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದಾಗ ನಾನು ತುಂಬ ಜನ ಇದ್ದರು, ದೊಡ್ಡ ದೊಡ್ಡ ಸ್ಕೂಲೆಲ್ಲ ಇತ್ತು. ಅಲ್ಲಿ ಬಂದ್ಬಿಟ್ಟು ತುಂಬ ಕಷ್ಟ ಇತ್ತು ಕಾಂಪಿಟೇಷನು. ಅವರು ನನಗೆ ಅದು ಇನ್ನೂ ನನಗೆ ಲೆಸನ್ ಕೂಡ ಟೀಚ್ ಆಗಿರಲಿಲ್ಲ, ಅವಾಗೇ ಆ ಕ್ವಶನ್ಸ್ ಎಲ್ಲ ಕೇಳಿದರು. ಆ ಕ್ವಶನ್ಸ್ ಕೇಳಿದಾಗ ಈ ಕ್ವಶನ್ಸಿಂದ ಎಲೆಕ್ಟ್ರೋ ಮ್ಯಾಗ್ನೆಟ್ ಇಟ್ಕೊಂಡೆ ನಾವು ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಬೋದು ಅಂತೆಲ್ಲ ಅಲ್ಲೇ ಫಸ್ಟ್ ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಸೆಕೆಂಡ್ ಪ್ರೈಸ್ ಬಂದಿತ್ತು. ಇದು ಬಂದ್ಬಿಟ್ಟು ಸಬ್ ಡಿಸ್ಟಿಕ್ಕಲ್ಲಿ ಅದೇನಾಗಿತ್ತು, ಅವ್ರು ಕೇಳಿದ ಕ್ವಶನ್ಸನ್ನೇ ಯೂಸ್ ಮಾಡಿದ್ದರಿಂದ ಅದನ್ನೇ ಅವ್ರು ಕೇಳಿದರು. ಇವಾಗ ಬರೀ ಒಂದು ಸೈಡ್ 600 ವೋಲ್ಟ್ ಬಂದರೆ ಎರಡು ಮನೆ ಯೂಸ್ ಮಾಡ್ಕೊಳುತ್ತೆ, ಇನ್ನು ಮಿಕ್ಕಿದವ್ರು ಏನು ಮಾಡ್ತಾರೆ ಅಂತ ಕೇಳಿದಾಗ ಅದನ್ನು ಯೆಲ್ಲೋ ಸೈಡ್ ಹಂಗೆ ಇಂಪ್ಲಿಮೆಂಟ್ ಆಗಿದೆ. ರೆಡ್ ಸೈಡ್ ಬಂದ್ಬಿಟ್ಟು ಫಸ್ಟಿಂದ ಹಂಗೆ ಇತ್ತು. ಈ ಫಸ್ಟ್ ಮಾಡಲ್ ಇದು ರೆಡ್ ಸೈಡ್ ಹಂಗೆ ಇಂಪ್ಲಿಮೆಂಟ್, ಯೆಲ್ಲೋ ಸೈಡ್ ಇರೋದು ಫುಲ್ ಇವಾಗ ಇಂಪ್ಲಿಮೆಂಟ್ ಆಯಿತು. ಇಂಪ್ಲಿಮೆಂಟ್ ಆಗಿರೋದ್ರಿಂದ ಏನಾಯಿತು, ಸಬ್ ಡಿಸ್ಟಿಕಲ್ಲಿ ಇದು ಫಸ್ಟ್ ಬಂತು. ಇದು ಬಂದ್ಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಸರ್. ಸ್ಟೇಟ್ ಲೆವೆಲಲ್ಲಿ ಕೇಳಿದರು, ಎಷ್ಟೊತ್ತು ಗಂಟ ಮ್ಯಾನ್ಯುವಲಿ ರೊಟೇಟ್ ಮಾಡ್ತೀಯಾ ಅಂತ ಕೇಳಿದ್ರು ಸರ್. ಅದಕ್ಕೆ ನಾನು ಹೇಳಿದೆ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಸರ್, ಇದನ್ನು ಸ್ವಲ್ಪ ಜನಕ್ಕೆ ಕೊಟ್ಟರೆ ಸ್ವಲ್ಪ ಜನಕ್ಕೆ ಎಲೆಕ್ಟ್ರಿಸಿಟಿ ಸಿಗುತ್ತೆ, ಕೈಯಲ್ಲೆಲ್ಲ ಅದು ಎಷ್ಟೊತ್ತು ಗಂಟೆ ರೊಟೇಟ್ ಮಾಡ್ತಾರೆ ಅಂತ ಕೇಳ್ತಿ, ನಾನು ಟ್ರೈ ಮಾಡ್ತೀನಿ ಸರ್, ಇಂಡಿಯಾಗೆ ಕೂಡ ಕರೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಅದೇ UPS ತೊಗೊಂಡ್ರೆ 15,000 to 20,000 ಆಗುತ್ತೆ. ಅದಕ್ಕೆ ವಾರಂಟಿ ಬಂದ್ಬಿಟ್ಟು ಬರೀ 1 ಇಯರ್ ಇರುತ್ತೆ. ಅದಕ್ಕೆ ಇವಾಗ ಈ ಸಿಸ್ಟಮ್ ಯೂಸ್ ಮಾಡಿದ್ರೆ 24/7 ವರ್ಕ್ ಆಗುತ್ತೆ, ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಇದು ಬಂದ್ಬಿಟ್ಟು ಝೋನಲ್ ಲೆವೆಲಲ್ಲಿ ಇದು ಬಂದು ನಾರ್ಮಲಾಗಿ ಫಸ್ಟ್ ಬಂದಿದ್ದಕ್ಕೆ ಸರ್ಟಿಫಿಕೇಟ್ ಕೊಟ್ಟರು. ನನ್ನ ಮಾಡಲ್ ನೋಡಿ ಇನ್ಸ್ಪೈರ್ ಆಗಿರೋದಕ್ಕೆ ಇವರು ಇದು ಕೊಟ್ಟರು. ಮತ್ತು ಇದನ್ನು ನನ್ನ ಸ್ಪೀಚ್ ಚೆನ್ನಾಗಿದೆ ಅಂತ ಇದು ಕೊಟ್ಟರು ಸರ್. ಒಂದೇ ಎಕ್ಸಿಬಿಷನಲ್ಲಿ ಇನ್ನೂ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ ಸರ್. ಇದು ಕೂಡ ಸದರ್ನ್ ಇಂಡಿಯಾ ಸೈನ್ಸ್ ಫೇರಲ್ಲೇ.
ಅದೇ ಇದೇನು ಕೊಟ್ಟಿದ್ದು?
ಇದು ಬಂದ್ಬಿಟ್ಟು ಅದಕ್ಕೆ ಸರ್,
ಹಾಂ
ನನ್ನ ಮಾಡೆಲ್ ಚೆನ್ನಾಗಿದೆ
ಹಾಂ.
ಅಂತ ಕೊಟ್ಟಿದ್ರು ಸರ್. ಇದು ಬಂದ್ಬಿಟ್ಟು ಫಸ್ಟ್ ಪ್ರೈಸು ಕರ್ನಾಟಕ ಕಡೆಯಿಂದ ಫಸ್ಟ್ ಬಂದಿದ್ದಕ್ಕೆ ಈ ಸರ್ಟಿಫಿಕೇಟ್ ಕೊಟ್ಟರು. ಮತ್ತು ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟರು. ಕ್ಯಾಶ್ ಪ್ರೈಸ್ ಬಂದ್ಬಿಟ್ಟು ಅಷ್ಟು ಟ್ಯಾಕ್ಸು ಅದು ಇದು ಅಂತ ಹೋಗಿ ಸ್ವಲ್ಪ ಬಂತು. ಮತ್ತು ಇದು ಅವ್ರು ಅಂದಿದ್ರು, ನಿನ್ನ ಮಾಡೆಲ್ ಚೆನ್ನಾಗಿದೆ, ನಿನ್ನ ಮಾಡೆಲ್ನು ಎಲ್ಲರಿಗೂ ನಿನ್ನ ಮನೆಗೆ ಮಾತ್ರ ಯೂಸ್ ಆಗಬಾರ್ದು, ಎಲ್ಲರಿಗೂ ಯೂಸ್ ಆಗೋ ಥರ ಪ್ರಿಪೇರ್ ಮಾಡ್ತೀಯಾ ಅಂತ ಕೇಳಿದರು ಸರ್. ಅದಕ್ಕೆ ಹೇಳಿದ್ದೆ, ಮ್ಯಾಮ್ ನಮ್ಮದು ಪೂರ್ ಫ್ಯಾಮಿಲಿ, ಅದರಲ್ಲಿ ಅಷ್ಟೊಂದು ಎಲ್ಲರಿಗೂ ಕೊಡೋ ಅಷ್ಟು ನಮ್ಮ ಹತ್ರ ಕೂಡ ಫಿನಾನ್ಷಿಯಲಿ ಕಡಿಮೆ ಇದೆ ಅಂತ ಹೇಳಿದ್ದೆ. ಅದಕ್ಕೆ ಅವ್ರು ಹೇಳಿದರು, ಇದು ನೀನು ಇದನ್ನು ಸ್ವಲ್ಪ ಚೆನ್ನಾಗೆ ಎಲ್ಲರಿಗೂ ತಿಳಿಸ್ಕೊಡು, ತಿಳಿಸ್ಕೊಟ್ಟಾಗ ಜಾಸ್ತಿ ಹಣ ಇರೋರು ನಿನಗೆ ಹೆಲ್ಪ್ ಮಾಡೋಕ್ಕೆ ಚಾನ್ಸ್ ಇದೆ ಅಂತ ಹೇಳಿದರು ಸರ್. ಇದು ಫಸ್ಟ್ ಪ್ರೈಸ್ ಬಂದಿದ ತಕ್ಷಣ ಇವಾಗ ನನ್ನ ಸ್ಕೂಲ್ ಫೀಸಿಗೆ ಕೂಡ ಒಬ್ಬರು ಸ್ಪಾನ್ಸರ್ ಸಿಕ್ಕಿದ್ದಾರೆ ಸರ್. ಒಂದು ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಸೆಕೆಂಡ್ ಬಂದಿತ್ತು, ದ್ವಿತೀಯ ಬಹುಮಾನ. ಇದು ಬಂದ್ಬಿಟ್ಟು ಅವ್ರು ಕೊಟ್ಟಿದ್ದಾಗ ಕೇಳಿದರು, ಈ ರೆಡ್ ಸೈಡ್ ಇರೋದನ್ನ ನೀನು ಇನ್ನೂ ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲಲ್ಲಿ ನೀನು ಇನ್ನೂ ಚೆನ್ನಾಗಿ ಆಗ್ತೀಯ ಅಂತ. ನೆಕ್ಸ್ಟ್ ಲೆವೆಲಲ್ಲಿ ಕೂಡ ಫಸ್ಟೇ ಬಂದಿದ್ದೆ. ಮತ್ತು ಆಮೇಲೆ ಫಸ್ಟ್ ಡಿಸ್ಟಿಕ್ ಲೆವೆಲಲ್ಲಿ ಮಾತ್ರ ಶೀಲ್ಡ್ ಕೊಡೋದು, ಆಮೇಲೆ ಸಬ್ ಡಿಸ್ಟಿಕ್ಕು ಸ್ಟೇಟಲ್ಲಿ ಬರೀ ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಅದೇ ಇವಾಗ ಝೋನಲ್ ಲೆವೆಲಲ್ಲಿ ನಮ್ಮ ಸ್ಪೀಚಿಗೆ, ನನ್ನ ಮಾಡೆಲ್ಗೆ ಅವ್ರು ಇನ್ಸ್ಪೈರ್ ಆಗೋದಕ್ಕೆ ಕೂಡ ಅವಾರ್ಡ್ ಕೊಡ್ತಾರೆ. ಇವಾಗ ಝೋನಲ್ ಲೆವೆಲ್ ಹೆಂಗಾಯಿತು ಅಂದರೆ, ವಿಶ್ವೇಶ್ವರ ಮ್ಯೂಸಿಯಂ ಕಡೆ, ವಿಶ್ವೇಶ್ವರ ಮ್ಯೂಸಿಯಂ ಅವರು ಮತ್ತು ಪಾಂಡಿಚೇರಿ ಎಜುಕೇಷನ್ ಡೈರೆಕ್ಟರು ಒಟ್ಟಿಗೆ ಮಾಡಿದ್ರಿಂದ ನಮಗೆ ವಿಶ್ವೇಶ್ವರ ಮ್ಯೂಸಿಯಂ ಕಡೆಯಿಂದ ಕೂಡ ಅವಾರ್ಡ್ ಬಂದಿದೆ, ಮತ್ತು ಪಾಂಡಿಚೇರಿಯಿಂದ ಕೂಡ ಅವಾರ್ಡ್ ಬಂದಿದೆ. ಇದು ಬಂದ್ಬಿಟ್ಟು ಇವಾಗ ರೀಸೆಂಟಾಗಿ ಲಾಸ್ಟ್ ವೀಕ್ ಲಾಸ್ಟ್ ಸ್ಯಾಟರ್ಡೆ ಸಿಕ್ಕಿದ್ದು. ಝೋನಲ್ ಲೆವೆಲಲ್ಲಿ ಸಿಕ್ಕಿರೋದ್ರಿಂದ ಅವರು ಇದು ಬಂದ್ಬಿಟ್ಟು ಫಸ್ಟ್ ಪ್ರೈಸಿಗೆ ಪಾಂಡಿಚೇರಿ ಕಡೆಯಿಂದ ಕೊಟ್ಟಿದ್ದು. ಇದು ಬಂದು ಫಸ್ಟ್ ಪ್ರೈಸ್ಗೆ ಮತ್ತು ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟಿದ್ದರು. ಮತ್ತು ನಾನು ಇದು ಬಂದ್ಬಿಟ್ಟು ವಿಶ್ವೇಶ್ವರ ಮ್ಯೂಸಿಯಂ ಕಡೆಯಿಂದ ಕೊಟ್ಟಿದ್ದು. ಈ ನನ್ನ ಮಾಡೆಲ್ ನೋಡಿ ಇನ್ಸ್ಪೈರ್ ಆಗಿರೋದ್ರಿಂದ ಇದೊಂದು ಕೊಟ್ಟಿದ್ದಾರೆ ಮತ್ತು ಇದೊಂದು ಕೊಟ್ಟಿದ್ದಾರೆ.
ಈ ಪಾಂಡುರಂಗ ಅಂತ ಸ್ಟೂಡೆಂಟ್ ಇದ್ದಾರೆ, ಅವ್ರನ್ನ ಮಂಗಳೂರು ಕರ್ಕೊಂಡು ಹೋಗ್ಬೇಕು, ಅವ್ರ ಇದು ಕ್ಲಸ್ಟರ್ ಲೆವೆಲಲ್ಲಿ ಸೈನ್ಸ್ ಫೇರಲ್ಲಿ ವಿನ್ ಆಗಿದ್ದಾನೆ ಅಂತ ಹೇಳಿದ್ರು. ನಾನು ಸೆಕೆಂಡ್ ಗೆಸ್ ಮಾಡಿದೆ ಹೋಗ್ಬೇಕಾ ಬೇಡವಾ ಅಂತ, ಬಟ್ ಲಕ್ಕಿ ಇದು ನಾನು ಚಾನ್ಸ್ ತೊಗೊಂಡಿದ್ದು. ಮಂಗ್ಳೂರ್ಗೆ ಹೋದಾಗ ಸ್ವಲ್ಪ ಕಾಂಪಿಟೇಷನ್ ಟಫ್ ಆಗೇ ಇತ್ತು ಸೈನ್ಸ್ ಇದರಲ್ಲಿ. ಒಂದು ಇದು ನಾನು ನೋಟಿಸ್ ಮಾಡಿದ್ದು ಅಂದರೆ ಜಡ್ಜಸ್, ಎಲ್ಲ ಜಡ್ಜಸ್ಸು ಒಂದೊಂದು ಡಿಫ್ರೆಂಟ್ ಕ್ವೆಶನ್ಸ್ ಕೇಳ್ತಾಯಿದ್ರು.
ಅದರಲ್ಲಿ ಅಸಿಸ್ಟ್ ಮಾಡೋಕ್ಕೆ ನನಗೆ ಎಷ್ಟು ಇದಾಗುತ್ತೋ ಅಷ್ಟು ಮಾಡ್ತಾ ಇದ್ದೆ. Because ಒಂದಿದಂದರೆ ಜಡ್ಜಸ್ ನಮ್ಮನ್ನು ಬಿಡ್ತಾನೆ ಇರಲಿಲ್ಲ. ಎಸ್ಪೆಷಲಿ ಗೈಡ್ ಟೀಚರ್ಸ್ ಅಂದರೆ ಅವ್ರನ್ನ ದೂರ ಇಕ್ತಾಯಿದ್ರು. ಬಟ್ ನನಗೆ ಎಷ್ಟು ಗೊತ್ತಾಗುತ್ತೋ ಬೇರೆ ಇನ್ಫಾರ್ಮೇಷನ್ಸು ಅವನಿಗೆ ಅಪ್ಡೇಟ್ ಮಾಡ್ತಾ ಇದ್ದೆ ಇನ್ಫಾರ್ಮೇಷನ್. Because ನಾವು ಕ್ಲಸ್ಟರ್ ಲೆವೆಲಲ್ಲಿ ಏನು ಕ್ವೆಶನ್ಸ್ ಆನ್ಸರ್ ಮಾಡಿರ್ತೀರೋ ಆ ಸೇಮ್ ಕ್ವೆಶನ್ಸು ಅಥವಾ ಸೇಮ್ ಆನ್ಸರ್ಸ್ ನಾವು ರಿಪೀಟ್ ಮಾಡೋಕ್ಕಾಗಲ್ಲ. ಜಡ್ಜಸ್ ಎಕ್ಸ್ಪೆಕ್ಟೇಷನ್ಸ್ ಡಿಫ್ರೆಂಟಾಗಿ ಇರ್ತಾ ಇತ್ತು. ಸೊ ಅದನ್ನು ಗೆಸ್ ಮಾಡಿ, ಅದನ್ನು ಅಪ್ಡೇಟ್ ಮಾಡಿ, ಈಚ್ ಏನೋ ಗೆಸ್ಟು ಅಥವಾ ಈಚ್ ಜಡ್ಜಸ್ಗೆ ಏನೇನು ಆನ್ಸರು ಕೊಡಬೇಕು, because particular ಕ್ವೆಶನ್ಸ್ಗೆ ಅವರೇ ಎಕ್ಸ್ಪೆಕ್ಟೇಷನ್ ಆನ್ಸರೇ ಸ್ವಲ್ಪ ಇದು ಗೆಸ್ ಮಾಡಿ ಹೇಳಬೇಕು. ಸೊ ಅದನ್ನು ಹೆಲ್ಪ್ ಮಾಡೋದ್ರಲ್ಲಿ ನನಗೊಂದು ಸ್ವಲ್ಪ ಈಸಿ ಆಯಿತು. ಸೊ ಇದ್ರಲ್ಲಿ ನಾನು ಹೆಲ್ಪ್ ಮಾಡೋಕ್ಕೆ ಪಾಂಡುರಂಗಗೆ ಗೈಡಾಗಿ ಇದಾಗಿ ಆ ಚಾನ್ಸ್ ಸಿಕ್ತು ಅಂತ ನಾನು ಇದು ಮಾಡ್ಕೊಂಡೆ.